ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶ. ಚರಣ್ ತೇಜ ಎಂಎಸ್ ಆರ್ನೂರಕ್ಕೆ ಐನೂರ ತೊಂಬತ್ತೊಂದು ಅಂಕಗಳು ಪಡೆದು ರಾಜ್ಯಕ್ಕೆ ಎಂಟನೇ ಸ್ಥಾನ. ಚಿಂತಾಮಣಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ನಡೆದ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ನಗರದ ಗೋಪಸಂದ್ರ ಬಳಿ ಇರುವ ಶ್ರೀ ವಿಜಯ ಪದವಿ ಪೂರ್ವ ಕಾಲೇಜಿನ ಒಟ್ಟು ಫಲಿತಾಂಶ ವಿಜ್ಞಾನ ವಿಭಾಗ ಶೇಕಡಾ ತೊಂಬತ್ತೊಂಬತ್ತು ಪರ್ಸೆಂಟ್, ವಾಣಿಜ್ಯ ವಿಭಾಗ ಶೇಕಡಾ ತೊಂಬತ್ತಾರು ಪರ್ಸೆಂಟ್. ವಿಜ್ಞಾನ ವಿಭಾಗದಲ್ಲಿ ಕಾಲೇಜಿನ ವಿದ್ಯಾರ್ಥಿ ಚರಣ್ ತೇಜ ಎಂಎಸ್ ಆರ್ನೂರಕ್ಕೆ ಐನೂರ ತೊಂಬತ್ತೊಂದು ಅಂಕಗಳನ್ನು ಗಳಿಸಿದ್ದು, ಕಾಲೇಜ್ ಟಾಪರ್ ಆಗಿ ಹಾಗೂ ರಾಜ್ಯದಲ್ಲಿ ಎಂಟನೇ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ನಂತರ ಸ್ಥಾನದಲ್ಲಿ ಪ್ರತ್ಯೇಷ ಕೆಪಿ ಐನೂರ ಎಂಬತ್ತೇಳು ಅಂಕ ದ್ವಿತೀಯ ಸ್ಥಾನ, ಸಂಜಯ್ ಸಿ ಐನೂರ ಎಂಬತ್ತೆರಡು ಅಂಕ ಪಡೆದು ತೃತೀಯ ಸ್ಥಾನ, ವಿನೀತ್ ರೆಡ್ಡಿ ಆರ್ಟಿ ಐನೂರ ಎಂಬತ್ತೊಂದು ಅಂಕ ನಾಲ್ಕನೇ ಸ್ಥಾನ ಮತ್ತು ಗಗನ ಸಿ ಐನೂರ ಎಪ್ಪತ್ತೊಂಬತ್ತು ಐದನೇ ಸ್ಥಾನ ಪಡೆದಿರುತ್ತಾರೆ. ವಾಣಿಜ್ಯ ವಿಭಾಗದಲ್ಲಿ ನಂದಿನಿ ಡಿಸಿ ಆರ್ನೂರಕ್ಕೆ ಐನೂರ ಎಪ್ಪತ್ತೈದು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನ, ಯಾಸಿನ್ ಖಾನ್ ಆರ್ನೂರಕ್ಕೆ ಐನೂರ ಎಪ್ಪತ್ತೆರಡು ಅಂಕ ದ್ವಿತೀಯ ಸ್ಥಾನ ಮತ್ತು ವೈಷ್ಣವಿ ಎಸ್ ಆರ್ನೂರಕ್ಕೆ ಐನೂರ ಅರವತ್ತಾರು ಅಂಕ ತೃತೀಯ ಸ್ಥಾನ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ.